ಇಷ್ಟೇ ನಮಗೆ ಯಾವ.
ಹಾಯ್ ಎಲ್ರಿಗೂ ನಮಸ್ಕಾರ. ಅಂಡ್ ಸಿ ಇವತ್ತು ಎಂತ ಸ್ಪೆಷಲ್ ಕುಕಿಂಗ್
ಕುಕ್ಕಿಂಗ್ ನನ್ನ ಕೈಯಲ್ಲಿ ಮಾಡಿಸ್ತಿರೋದು
with Praju <laughs> cooking vlog with Dadi.
ready.
ಏನು ಚಿಕನ್ ಸ್ಪೆಷಲ್ ಮಾಡ್ತಿದ್ದಾರೆ, ನೋಡೋಣ ಹೆಂಗೆ ಬರುತ್ತೆ. ನಾನು ಕಲಿತೀನಿ ಫಸ್ಟ್ ಟೈಮ್, ಅದಕ್ಕೆ ಬನ್ನಿ ಬನ್ನಿ ಬನ್ನಿ.
ಹೌದು, ಏನು ಮಾಡೋಕ್ಕಾಗಲ್ಲ ಗೈಸ್, ಮೇಡಮ್ ಅವ್ರಿಗೆ ಚಿಕನ್ ಮಾಡೋಕ್ಕೆ ಬರಲ್ಲ. ಯಾಕಂದರೆ ನನ್ನ ಮದುವೆ ಆದಮೇಲೆ ತಿನ್ನೋಕ್ಕೆ ಪ್ರಾಕ್ಟೀಸ್ ಮಾಡ್ತಾರೆ.
ಇಲ್ಲ ನಾನು ತಿಂದಿದ್ದೀನಿ, ಮಾಡಕ್ ಬರಲ್ಲ, ತಿಂತೀನಿ ಒಂದ್ಸಲ.
ತಿಂದವ್ರೆ, ಬಟ್ ಏನು ಮಾಡೋಕ್ಕೆ ಬರಲ್ಲ, ಮಾಡೋಕ್ಕೆ ಬರಲ್ಲ, ಮಾಡೋಕ್ಕೆ ಬರಲ್ಲ.
ಬಟ್ ನಮ್ಮ
ಓಕೆ, ಇದನ್ನು ತೊಳೆಯೋಕೆ ಬರುತ್ತಾ? ಇದನ್ನು ತೊಳೆದ್ರೆ ನಾನು ರೆಡಿ ಮಾಡ್ಕೊತೀನಿ.
ಸೈಡ್ ಸೈಡ್
ಆಮೇಲೆ
ಉಲ್ಟಾ ತೊಳಿತಾ ಇದೀಯಾ? ಈಗ ಅನ್ನ ಆನ್ ಮಾಡು. ಇದು ಹಾಕೋದ್ ಬೇಡ ಅಲ್ಲ ಇದು.
ಹಾಂ, ಅದು ಬೇಡ, ಅದು ಬೇಡ. ಇರೋ ನಿಮಿಷ, ಚಿಕನ್ ತೊಳಿಬೇಡ. ಲಾವ್ನಿ ಇದಾಯ್ತಾ ಹೋಲ್ಡರು ಹಿಂಗೆ ಎತ್ಬಾರ್ದು, ತರಬೇಕು ಅದೊಂದು.
ಏನು ಏನ್ ಎತ್ತದು?
ಚಿಕನ್ ಕಾಲನ್ನ ಸುಟ್ಬಿಟ್ಟು ಚರ್ಮ ತೆಗಿಬೇಕು.
ಇಡು ಅಲ್ಲಿ, ಇಲ್ಲಿಡು,
ಇಟ್ಟರೆ ಕೈ ಸುಡುತ್ತ ಮೇಲೆ, ಅದಕ್ಕೆ ಹಿಂಗಿಡ್ತೀನಿ.
ಇಲ್ಲಿ ಇಡಪ್ಪ. ಹಿಂಗೆ ನನಗೆ ಬಿಸಿ ಮಾಡ್ಕೊಡ್ತೀನಿ, ಸುಟ್ಕೊಡ್ತೀನಿ ಬಿಡಿ.
ಹಂಗಲ್ಲಪ್ಪ, ಮಧ್ಯದಲ್ಲಿ ಹಿಂಗಿಡ್ಬೇಕು.
ಹಿಡಿ
ಇದು ತಿರ್ಸೋದು ಹೆಂಗೆ?
ಬಿಡಿ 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 ಬಿಡಿ.
ಇದು ಬೇಡ, ಇದು ಚರ್ಮ ಸುಲ್ದೈತೆ, ಇದು ಚರ್ಮ ಸುಲ್ದೈತೆ.
ಯಾವುದು ಅದಾ? ಸ್ಪೋರ್ಕ್
ನಮ್ಮ ಮಮ್ಮಿ ಮಾಡೋದ ನೋಡಿದ್ಯಾ?
ನೋಡಿಲ್ಲ ನಾನು, ಬಟ್ ನಂಗೆ ಗೊತ್ತು.
ಮಮ್ಮಿ ಹಿಂಗೆ ಮಾಡೋದು ಮರ್ತೋಗ್ಬಿಟ್ಟೆ ನಾನು.
ಹೌದಾ?
ಇದೇ ಐಡಿಯಾನ ನಾನು ಹೇಳಿದ್ದು ನೋಡಿ ಫ್ರೆಂಡ್ಸ್, ನೀವೇ ಸಾಕ್ಷಿಗಿದ್ದೀರಾ. ಇದೇ ಐಡಿಯಾ ನಾನು ಹೇಳಿದ್ದು, ಬೇಡ ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ದಬಾಕ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಅವರು ಅದನ್ನೇ ಮಾಡ್ತಾವ್ರೆ.
ಸುಟ್ರೆ ತಾನೇ ಇಂಪಾರ್ಟೆಂಟು, ಯಾರು ಸುಟ್ರೆ ಏನು?
ಅಯ್ಯ ಸುಡೋದಲ್ಲ, ಜಾಸ್ತಿ ಸುಡ್ಬೇಡ, ಜಾಸ್ತಿ ಸುಡ್ಬೇಡ, ಜಾಸ್ತಿ ಸುಡ್ಬೇಡ, ಸೀದೋಗುತ್ತೆ.
ಸಾಕ,
ಅದನ್ನ ಸುಲಿ.
ನಂಗೆ ಸುಳಿಯಕ್ ಬರಲ್ಲ.
ಪರವಾಗಿಲ್ಲ, ನೀನು ಇದು ಮಾಡ್ಕೊಡು ತಗೋ, ಇದನ್ನ ನೀನು ಇದು ಮಾಡ್ಕೊಡು ಬಾ.
ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಅಲಿಸ್ತಾನೆ. ಏನ್ ಮಾಡ್ಬೇಕು?
ಈರುಳ್ಳಿ ಟೊಮೆಟೊ ಕಟ್ ಮಾಡು,
ನೀ ತಾನೇ ಅಡ್ಗೆ ಮಾಡ್ತೀನಿ ಅಂತ ನಂಗೆ ಹೇಳ್ತಿದ್ದ ಅಲ್ಲ ಕೆಲಸ.
ಹೆಲ್ಪ್ ಮಾಡೆ.
ವೆರಿ ಬ್ಯಾಡ್.
ಈರುಳ್ಳಿ ಕಟ್ ಮಾಡು, ಈರುಳ್ಳಿ ಟೊಮೆಟೊ ಕಟ್ ಮಾಡು.
ಅವ್ರು ತಾನೇ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ದು, ನನ್ಗೆ ಹೇಳ್ತಾವ್ರೆ ಈರುಳ್ಳಿ ಕಟ್ ಮಾಡು, ಟೊಮಾಟೊ ಕಟ್ ಮಾಡು ಅಂತ.
ಫ್ರೆಂಡ್ಸ್, ಇದನ್ನ ಹೆಲ್ಪ್ ಅಂತಾರೆ. ಈರುಳ್ಳಿ ಕಟ್ ಮಾಡೋ, ಟೊಮೆಟೊ ಕಟ್ ಮಾಡೋ,
ನೋ, ಹೆಲ್ಪ್ ಎಲ್ಲ ತಗೊಂಡ್ ಮಾಡ್ಬಾರ್ದು, ಅದನ್ನ ಅಡ್ಗೆ ಮಾಡೋದು ಅಂತ ಹೇಳಲ್ಲ.
ಈರುಳ್ಳಿ ಟೊಮೆಟೊ ಕಟ್ ಮಾಡೋದನ್ನೆಲ್ಲ ಅಡುಗೆ ಮಾಡೋದು ಅಂತ ಹೇಳ್ಬಿಟ್ರೆ ನಮ್ಮ ಪ್ರಪಂಚ ಎಲ್ಲಿಗೋ ಹೋಯ್ತದೆ ಬಿಡಿ.
ನೋ, ಈರುಳ್ಳಿ ಟೊಮೊಟೊ ಕಟ್ ನೀವೇ ಮಾಡ್ಬೇಕು, ನೀವೇ ಅಡ್ಗೆ ಮಾಡ್ಬೇಕು.
ತಿನ್ನೋದು
ನಾವು ತಿಂತೀವಿ, ರಿವ್ಯೂ ಕೊಡ್ಬೇಕಲ್ವಾ ಹೆಂಗಿತ್ತು ಅಂತ. ಅದಕ್ಕೆ ಅದ್ರಲ್ಲಿ ಹೆಂಗಿದೆ?
ಏನಾದರೂ ನಮ್ಮ ಅಮ್ಮನ ಎಕ್ಸ್ಪೀರಿಯನ್ಸ್ ಬೇರೆ, ನನ್ನ ಎಕ್ಸ್ಪೀರಿಯನ್ಸ್ ಬೇರೆ.
ಎಸ್ ಹೌದು, ಈ ಸೂಪರ್ ಅವರು.
ಇಷ್ಟೊತ್ತಿಗೆ 4 ಕಾಲು ಸುಲ್ದಾಗಿರೋದು, ನಾನು ಇನ್ನೂ ಒಂದೇ ಕಾಲು ಸುಲಿತಾ ಇದ್ದೀನಿ.
ಅದು ನಿಜಾನೇ. ಅದು ಅವರು ಎಕ್ಸ್ಪೀರಿಯನ್ಸ್, ಅವ್ರಿಗೆ ಅಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅದಕ್ಕೆ.
ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ ಇಷ್ಟೊತ್ತಿಗೆ ಚಿಕನ್ ಅಂಗಡಿ ಅವರೇ 1 kg mutton chicken cut ಮಾಡಿರೋರು.
ಅದು ನಿಜಾನೇ. ಬಿಡು, ಈರುಳ್ಳಿ ತಗೊಂಬರ್ತೀನಿ ತಡಿ ಹೋಗಿ. ಗಡಿ ಈರುಳ್ಳಿ ಹಚ್ಬೇಕಾದ್ರೆ ನಿಂಗೆ ಕಣ್ಣೂರಿ ಬಂದ್ರೆ ಏನ್ ಮಾಡ್ತೀಯಾ?
ಹೆಲ್ಮೆಟ್ ಹಾಕೊಂತೀನಿ,
ಏನ್ ಹಾಕೋತೀಯ?
ಹೆಲ್ಮೆಟ್ ಹಾಕೊಂತೀನಿ.
ನಂಗೆ ಟ್ಯಾಬ್ಲೆಟ್ ಹಾಕೋತೀನಿ ಅನ್ನೋ ಥರ ಕೇಳಿಸ್ತಾ ಐತೆ.
ಇಲ್ಲ, ನಾನು ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ನನಗೆ ಕಣ್ಣೂರಿ ಬಂತು ಅಂದರೆ ಒಂದೋ ಗಾಗಲ್ಸ್ ಹಾಕೊಂತೀನಿ, ಇಲ್ಲ ಹೆಲ್ಮೆಟ್ ಹಾಕೊಂತೀನಿ.
ನೋಡಿ ಏನೇನೋ ಮಾಡ್ತಾರೆ.
ಏನೂ ಮಾಡೋಕ್ಕಾಗಲ್ಲ, ಕಣ್ಣು ಪ್ರೊಟೆಕ್ಷನ್ ಮಾಡ್ಕೋಬೇಕು.
ಆಕ್ಚುಲಿ ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಕಣ್ಣಲ್ಲಿ ನೀರು ಬಂದ್ರೆ ಅದು ಒಳ್ಳೇದು ಗೊತ್ತಾ?
ಯಾಕೆ ಈರುಳ್ಳಿ ಸತ್ತೋಯ್ತು ಅಂತ ಅಳ್ತಾ ಇದೀವಿ ಅಂತನಾ?
ಅಲ್ಲ, ಹಂಗಂತಲ್ಲ, ಈಗ ಅದು ಏನಂತಾರೆ, ನಮ್ ಕಣ್ಣಲ್ಲಿ ಆಕ್ಚುಲಿ ನಮ್ಮಿಂದ ಹೊರಗಡೆ ನೀರಿನ ರೂಪದಲ್ಲಿ ಬರುತ್ತಲ್ವಾ, ಕಣ್ಣೀರ ಮುಗ್ಧ ಬರ್ತಿದೆ ಅಂದ್ರೆ ಅದೊಂದು ವೇಸ್ಟ್ ಅದು. ಎಲ್ಲ ಓದಿದೀನಿ, ಜಾಸ್ತಿ ಅಳೋರು ತುಂಬಾ ಆರೋಗ್ಯವಾಗಿರ್ತಾರೆ ಗೊತ್ತಾ?
ಅದಕ್ಕೆ ನೀನು ಅವಾಗ ತಲೆನೋವು ಅನ್ನೋದಾ?
ಆವಾಗವಾಗ ತಲೆನೋವು ಅನ್ನಲ್ಲ, ಅಳು ಅಂದ್ರೆ ಮಾತ್ರ ತಲೆನೋವು ಬರೋದು ನನ್ಗೆ ಅಷ್ಟೇ.
ನೋಡಿ ಫ್ರೆಂಡ್ಸ್, ಜಾಸ್ತಿ ಅಳೋರು ಆರೋಗ್ಯವಾಗಿರ್ತಾರಂತೆ.
ಹೌದು ನಿಜ.
ಬಟ್ ಮೇಡಮ್ ಅವ್ರು ಹತ್ತಾಗ ಮಾತ್ರ ತಲೆನೋವು ಅಂತ ನನ್ನ ತಲೆ ತಿಂತಾರೆ.
ಅಫ್ಕೋರ್ಸ್ ಅಳು ಬಂದಾಗ ತಲೆನೋವು ಬರುತ್ತಪ್ಪ ನಂಗೆ. ಸ್ವಲ್ಪ ಅಳು ಹತ್ರನೂ ನಂಗೆ ತಲೆನೋವು ಬರುತ್ತೆ. ಅದಕ್ಕೆ ನನ್ಗೆ ಅಳೋದು ಇಷ್ಟ ಇಲ್ಲ, ನಾನು ಅಳಲ್ಲ.
ನೀನು ಅಳೋದು ನನಗೆ ಇಷ್ಟ ಇಲ್ಲ. ನೀವು ನಂಬ್ತಿದ್ರು ಎಷ್ಟೋದಲ್ಲಿ ಅಳ್ತಾಳೆ ಜಗಳ ಮಾಡಿದ್ದೀನಿ.
ಹೌದು, ಅದು ನಾನು ಫಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ, ಅವ್ರಿಗೆ ಖುಷಿಯಾಗಿರ್ಬೇಕು, ಹೆಣ್ಮಕ್ಳು ಕಣ್ಣಲ್ಲಿ ನೀರು ಬರಬಾರ್ದು ಅಷ್ಟೆ.
ಜಾಸ್ತಿ ಕಾಲನ್ನ ಸುಟ್ರೆ ಸಿಪ್ಪೆ ಸುಡುತ್ತೆ, ಒಪ್ಕೊಂತೀನಿ ನಾನು.
ಹ್ಮ್ ಹ್ಮ್
ಅಂದ್ರೆ ಕಾಲಿಂದ ಸಿಪ್ಪೆ ಎಲ್ಲ ಇದಾಗುತ್ತೆ, ಜೊತೆಗೆ ಪೀಸು ಬೆಂದ್ಬಿಡುತ್ತೆ.
ಹ್ಮ್
ಅವಾಗ ನೀನ್ ಸಿಪ್ಪೆ ಹೇಳಿದ್ರೆ ಒಳಗಡೆ ಎಲ್ಲ ಮಾಂಸ ಗಿಂಸ ಎಲ್ಲ ಎದ್ ಬಂದ್ಬಿಡುತ್ತೆ.
ಓಕೆ,
ಇವಾಗ ನಾರ್ಮಲ್ ಆಗಿ ಇದ್ದಾಗ ಅದಕ್ಕೆ ಗಟ್ಟಿ ಇರಲ್ಲ ಮಾಂಸ, ಅಲ್ಲ ಗಟ್ಟಿ ಇರುತ್ತೆ ಮಾಂಸ, ಮೃದುವಾಗಿರಲ್ಲ
ನಂಗೆ ಇದ್ರ ಬಗ್ಗೆ ಎಲ್ಲ ನನ್ಗೆ ಗೊತ್ತಿಲ್ಲ.
ತಿನ್ನಕ್ಕೆ.
ಓ, ನಾವು ಕ್ಯಾಂಪಲ್ಲಿ ತಿಂದಿರೋದು ದಡಿ, ಹಂಗಾಗಿ ನಮ್ಗೆ ನಮ್ಮ ಕ್ಯಾಂಪಲ್ಲಿ ನಮ್ಮನ್ನು ಕರೀತಾರ ಮಾಡು ಬಾ ಅಂತ. ಇಲ್ಲ ನಮ್ಮ ಸ್ಟಾಫ್ PS staff ಸರ್ಗಳೇ ಮಾಡ್ತಾರೆ. ಅಂದರೆ PS staff ಸರ್ಗಳು ಮಾಡಲ್ಲ, ಇರ್ತಾರೆ ಕುಕ್ಕಿಂಗ್ ಡಿಪಾರ್ಟ್ಮೆಂಟ್ಸ್ ಅವ್ರು ಇರ್ತಾರೆ, ಅವ್ರು ಮಾಡ್ಕೊಡ್ತಾರೆ ನಮಗೆ.
ಚಿಕನ್ನ ನೀಟಾಗಿ ಸೋಪು ಶಾಂಪು ಎಲ್ಲ ಹಾಕಿ ತೊಳಿಬಾರ್ದು.
ಹ್ಮ್
ನಾರ್ಮಲ್ ಆಗಿ ಕೈಯಲ್ಲಿ ಒಂದು ಸ್ವಲ್ಪ ರುಬ್ಬಾಡಿ ಆಮೇಲೆ ನೀಟಾಗಿ ಹಿಂಗೆ ಹಾಕಿದ್ರೆ
ಚಿಕನ್ ಕ್ಲೀನ್ ಆಗತ್ತೆ ಅಲ್ವಾ?
ಕ್ಲೀನ್ ಆಗಲ್ಲ, ಅದರಲ್ಲಿರೋ ರಕ್ತದ ಅಂಶಗಳೆಲ್ಲ ಹೋಯ್ತವೆ. ಅಂದ್ರೆ ಗಲೀಜ್ ಅಂಶಗಳು ಅಲ್ಲಿ ಯೂಸ್ ಮಾಡಿರ್ತಾರಲ್ಲ, ಗಲೀಜು ಅಂದ್ರೆ ಗಲೀಜ್ ಯೂಸ್ ಮಾಡಿರ್ತಾರೆ ಅಂತಲ್ಲ, ಅಂದ್ರೆ ಕೋಳಿನ ಅಲ್ಲೆಲ್ಲ ಮೇಲೆ ಟೈಲ್ಸ್ ಮೇಲೆ ಇಕ್ಕಿರ್ತಾರೆ, ಟೈಲ್ಸ್ನು ತೊಳಿತಾರೆ ಇಲ್ಲ ಅಂತಲ್ಲ, ಬಟ್ ಅಲ್ಲಿ ಎಲ್ಲ ಇದು ಒಟ್ಟು ಚಿಕನ್ ಅಲ್ಲಿರೋ ಗಲೀಜ್ ಹೋಗುತ್ತೆ ಅಂತ ಅಷ್ಟೇ, ಸಿಂಪಲ್ ಮೆಥಡ್. ಅಂತಲೇ ಮಾಡ್ಬಿಡೋದು. ಈಗ ಚಿಕನ್ ಅನ್ನು ಮಾಡುವ ಪಾತ್ರೆಯನ್ನು ತೊಳೆಯಿರಿ, ಗ್ಯಾಸನ್ನು ಹಚ್ಚಿರಿ.
ವೇರು ಈರುಳ್ಳಿ ಟೊಮೆಟೊ ಎಸ್ ಕಟ್ಟಾಯ್ತು.
ಆಯ್ತಾ?
ಚಿಕನ್ ತೊಳ್ದಾಯ್ತು.
ಪಾತ್ರೆ ಇಟ್ಟೆ, ಬಟ್ ಅರ್ಧ ಕೆಜಿಗೆಲ್ಲ ಇದು ಓವರ್,
ನೆಕ್ಸ್ಟ್ ಲೈಕ್ ಇರಲಿ ಮಾಡು,
ಇದು ಓವರ್ ಆಯ್ತು ಕಣೆ, ಗಟ್ಟಿ ಆಗ್ಬಿಡುತ್ತೆ.
ಏನಾಗುತ್ತೆ? ಸೋಕೆ ಬಾಣ್ಲಿ ಇಲ್ಲಿ ಮಾಡು.
ಪಾತ್ರೆ ರೆಡಿ.
ಝೂಮ್ ಔಟ್ ಆಗಲ್ಲ ಇದರಲ್ಲಿ.
ಒಂದು ಟಬ್ಬಲ್ಲಿ ಎಣ್ಣೆ,
ಸ್ಪೂನ್ ಅಲ್ಲಿದೆ.
ಸ್ಪೂನು ಇಲ್ಲಿದೆ ನೋಡಿರಿ. ಈಗ ಮಿಕ್ಸ್ ಆರಂಭಿಸಿ. ಇದನ್ನೇನಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದ್ರೆ ತಪ್ಪಲೆ ಬಿಸಿ ಆಗಿರುತ್ತೆ, ಕೈ ಇಟ್ಟರೆ ನನ್ನ ಕೈ
ನಿಂಗೆ ಬಟ್ಟೆ ಯೂಸ್ ಮಾಡಕ್ ಬರಲ್ಲ, ಅದಕ್ಕೆ ನಿಜ ಹೇಳು.
ಬಟ್ಟೆ ಯೂಸ್ ಮಾಡಕ್ ಬರಲ್ಲ.
ನೀರ್ ಇನ್ನೂ ಹೋಗಿಲ್ಲ.
ಹೋಯ್ತು
ಅಲ್ಲೆಲ್ಲ ಇಡೋದು ಇಲ್ಲಿ ಕೆಳಗಡೆ
ಎಲ್ಲ ಇರ್ಲಿ, ಸುಮ್ಮನೆ ಇರಪ್ಪ.
ನೋಡಿ. ಎಣ್ಣೆ ಬಾಟಲ್ ಯಾರಾದ್ರೂ ಅಲ್ಲಿರ್ತಾರ, ಇಲ್ಲಿ ಇಡೋದು. ಅಯ್ಯೋ ಯಾಕೆ
ಸೌಟು ಎಲ್ಲಿ?
ಎಲ್ಲ ಅಲ್ಲೈತೆ
ಅದಲ್ಲ ಅದಲ್ಲ, ಉದ್ದ ಸೌಟು
ಅಲ್ಲ. ಹಂಗಂದ್ರೆ ಅದ್ರೊಳಗಡೆ ಐತೆ, ಕೆಳಗಡೆ ಐತೆ. ಬಾಂಡ್ಲಿ ಹಿಡ್ಕೊಂಡು ಏನು ಆಟ ಆಡ್ತೀಯಪ್ಪ ದೇವ್ರಿ. ನೋಡಿ ಹಿಂಗೆಲ್ಲ ಆಡ್ತಾರೆ. ಸೌಟ್ ಹುಡ್ಕಿ
ಇದಲ್ಲ, ಚಿಕ್ಕ ಸೌಟು ಇದೇ ತರದ್ದು.
ಎಷ್ಟು ಸತಿ ಪಾತ್ರೆ ಚೇಂಜ್ ಮಾಡ್ತೀಯ ನೋಡಿ ನೀನು.
ಈಗ ಹೆಂಗಿದ್ರಿಂದ ಇದಕ್ಕೆ ತೆಗೆಯೋದು? ಈರುಳ್ಳಿ ಹಾಕು, ಈರುಳ್ಳಿ ಟೊಮೆಟೊ ಹಾಕಿ ಇದಕ್ಕೆ ಹೇಳ್ತೀನಿ.
ಏಕೆ
ಇದಕ್ಕೆ ಹಾಕು, ಚೆನ್ನಾಗಿ ಅಲ್ಲಾಡ್ಸ್ಬಿಟ್ಟು ಇದಕ್ಕೆ ಹಾಕ್ತೀನಿ.
ಇದಾಕಲ್ವ ಸಾಸಿವೆ ಹಾಕಲ್ವ ಇದಕ್ಕೆ?
ನೀನು ಈರುಳ್ಳಿ ಟೊಮೆಟೊ ಹಾಕು, ನಾನು ಸಾಸಿವೆ ಅದಕ್ಕೆ ಹಾಕ್ಬಿಟ್ಟು ಇದು ಮಾಡ್ಕೊತೀನಿ.
ಸಾಸಿವೆ ಹಾಕಲ್ವ? ಒಂಥರ ಹೈಜೀನ್ ಇದು. ಹೈಜೀನ್ ಅಲ್ಲ, ನೀವು ಎಲ್ಲನೂ ತೊಳೆದು ತೊಳೆದೆ ಯೂಸ್ ಮಾಡ್ತಾ ಇದ್ದೀ.
ಏಕೆ ನಾನು ಹಂಗೆ ಅಪ್ಪ.
ಚಿತ್ರಾನ್ನ ಮೊಸರನ್ನ ಒಂದೇ ಪಾತ್ರೆಯಲ್ಲಿ ಮಾಡಲ್ಲ. ಓಕೆ, ನೆಕ್ಸ್ಟ್ ಸಾಸಿವೆ. ಸಾಸಿವೆ ಯಾವ ಡಬ್ಬದಲ್ಲಿ ಐತಪ್ಪ?
ಸಾಸಿವೆ ಅಲ್ಲಿ ಕೆಳಗಡೆ.
ಎಲ್ಲಿ?
ಅದು ಸ್ಟೀಲು, ಸ್ಟೀಲ್.
ಇದ? ಸಾರಿ, ನಮಗೆ ಯಾವ್ದಾವ್ದು ಯಾವ್ದಾವ್ದ್ರಲ್ಲಿ ಐತೆ ಅಂತ ಗೊತ್ತಿಲ್ಲ. ಅಡುಗೆ ಡಿಪಾರ್ಟ್ಮೆಂಟ್ ನಾವು ತುಂಬಾ ಕಮ್ಮಿ.
ಝೂಮ್ ಔಟ್ ಆಗಲ್ಲ ಇದು. ಇರಿ ಇರಿ.
ಲೇ, ನಾನು ಅದಕ್ಕೆ ಹಾಕ್ಬೇಡ ಹಾಕ್ಬೇಡ ಅಂತ. ಹಾಕ ಹಾಕ, ಈರುಳ್ಳಿ ಹಾಕೋದ್ರೊಳಗಡೆ ಅದು ಇದ್ರೊಳಗಡೆ ಹಾಕು ಅಂತ ತಾನೇ ನಾನು ಹೇಳಿದ್ದು.
ಹಾಕು ಎತ್ತ ಅದ್ರೊಳಗೇನೆ. ನೋಡಿ, ಇದ್ರಲ್ಲಿ ಬೇರೆ ಎಣ್ಣೆ ಐತೆ. ಇದನ್ ಮಾಡಕ್ಕಾಗಲ್ಲ, ಬಡ್ಕೊಂತೀನಿ.
ಅಲ್ಲಿ ಇನ್ನೂ ಎಣ್ಣೆ ಐತೆ. ಏ, ಈರುಳ್ಳಿದು ದಿಂಡು ಕಟ್ ಮಾಡಿ ನಿನ್ ಕಾಲಿಗೆ ಬೀಳ್ತೀನಿ ಕಣೆ, ನನಗೆ ಆ ದಿಂಡಂದ್ರೆ ಆಗಲ್ಲ.
ಮಾಡಿದೀನಿ ತಡಿ.
ಏನಿದು ಮತ್ತೆ ಹಿಂಗೈತೆ ಈರುಳ್ಳಿ?
ಇಲ್ಲಿ ನೋಡಿ, ದಿಂಡ್ ಕಟ್ ಮಾಡಿರೋದು.
ನನ್ಗೆ ಅದೆಲ್ಲ ಬೇಕಾಗಿಲ್ಲ. ಈರುಳ್ಳಿ ಏನಕ್ಕೆ ಹಿಂಗೈತೆ ಫುಲ್ ಫುಲ್ ಆಗಿ?
ಅದು ಹಿಂಗ್ ಪೀಸ್ ಮಾಡಿ ಓಪನ್ ಆಗುತ್ತೆ.
ಹೆಂಗ್ ಮಾಡಿದ್ರು ಆಯ್ತಲ್ಲ ಅದು.
ಬೆಂದ ಮೇಲೆ ಆಗುತ್ತೆ, ಎಲ್ಲ ಒಟ್ಟಿಗೆ ಆಗುತ್ತಾ?
ನನ್ಗೆ ಆ ಥರ ಇದ್ರೆ ಆಗಲ್ಲಪ್ಪ. ಪಾಪ ಹೆಂಡ್ತಿಗೆ ಚಿಕನ್ ಮಾಡಕ್ ಬರಲ್ಲ ಅಂತ ಚಿಕನ್ ಮಾಡ್ಕೊಟ್ರೆ ಈ ರೇಂಜಿಗೆ ಆಡೋದು.
ನೀನ್ ಮಾಡು, don't scold me. ಆಯ್ತಾ ಅಲ್ಲಿ? ಸಾಕು, ಏನ್ ಟೊಮೆಟೊ ಗೊಜ್ಜು ಮಾಡ್ತಿದ್ದೀರಾ?
ಇಲ್ಲಪ್ಪ.
ಸೀದೋಗುತ್ತೆ, ಸೀದೋಗುತ್ತೆ ಅಂದ್ರೆ
ಚಿಕನ್ ಫಸ್ಟ್ ಆ ಪಾತ್ರೆಗೆ ಹಾಕು.
ತಪ್ಪಲೆಗೆ ಇರ್ತದೆ.
ಚಿಕನ್ ಆ ಪಾತ್ರೆಗೆ ಹಾಕು. ಚೆನ್ನಾಗಿ ಮಿಕ್ಸ್ ಹೊಡೆದ್ಬಿಟ್ಟು ಇದು ಕುಯ್ಯಿ.
ಇದು ಯಾಕೆ ಇದು ಈ ಕಲರ್ ಆಗುತ್ತೆ?
ಲಾಕ್ ಮಾಡು.
ಅದು ಲಾಕ್ ಮಾಡಿದ್ರು ಹಂಗೆ ಆಗುತ್ತೆ.
ಆಗಲ್ಲ.
ಮಿಕ್ಸ್ ಮಾಡಿದೆ, ಹಾಕ್ಲಾ?
ಹಾಕು ಹಾಕು. ಅಲ್ಲ, ಹಂಗೆ ಎತ್ತಾಗ್ತಾ ಇದೆಯಾ? ಎಗುರುತ್ತೆ ಮಕ್ಕಳಿಗೆ ಎಣ್ಣೆ. ಅದನ್ನ ತೊಳೆಗೆ ಹಾಕ್ಬಿಡು.
ಅಯ್ಯೋ ನೋಡಿ, ಒಂದ್ ಚಿಕನ್ ಮಾಡಕ್ಕೆ ಮೂರ್ ಮೂರ್ ಪಾತ್ರೆ ತೊಳಿಬೇಕು.
ನಾನೇನು ಮಾಡೋಕ್ಕಾಗಲ್ಲಪ್ಪ. ನಾನು ಫಸ್ಟ್ ಅದ್ರಲ್ಲಿ ಮಾಡೋಣ ಅಂದ್ರೆ ಇಲ್ಲ ಇದ್ರಲ್ಲಿ ಮಾಡು ಅಂದ್ರೆ, ಅದಕ್ಕೆ ಹಾಕಿದ್ಮೇಲೆ ಇದ್ರಲ್ಲಿ ಮಾಡು ಅಂದ್ರೆ ನಾನೇನು ಮಾಡ್ಲಿ?
Actually is good cook, sorry good chef.
I am A
ನನಗೆ ಏನದು ಕಾಯಿ ಆಗದೆ ಸಾಂಬಾರು ಮಾಡಕ್ ಬರ್ತಾ ಇರ್ಲಿಲ್ಲ.
ಅಂದರೆ ತೆಂಗಿನಕಾಯಿ.
ಹಾ, ತೆಂಗಿನ ಯಾವ ಕಾಯಿ ಅಂತಾರೆ, ತೆಂಗಿನಕಾಯಿ. ಹಾ, ತೆಂಗಿನಕಾಯಿ ಆಗದೆ ಸಾಂಬಾರು ಮಾಡಕ್ ಬರ್ತಾ ಇರ್ಲಿಲ್ಲ ನನಗೆ. ಫಸ್ಟ್ ಟೈಮ್ ಹೇಳ್ಕೊಟ್ಟಿದ್ದು ಇವರೇ ನನಗೆ. ನಾನು ಮದುವೆಗೆ ಎಷ್ಟು ದಿನ ಆಗಿತ್ತು ಹೇಳಿ ಅವಾಗ?
ಮದುವೆ ಆಗಿ 3 ದಿನ ಆಗಿತ್ತು.
3 days, 3 days 5 days ಏನೋ ಆಗಿತ್ತು. ಕಾಯಿ ಆಗದೆ ಬಂದಿರ್ಲಿಲ್ಲ, ಇವರೇ ಮಾಡಿದ್ರು. ನಾನು ಕಾಲೇಜ್ಗೆ ಹೋಗಿ
ಅಯ್ಯ,
ಬರೋಷ್ಟರಲ್ಲಿ ತೆಂಗಿನಕಾಯಿ ಆಗದೆ ಮಾಡಿದ್ರು. ಸಕ್ಕತ್ತಾಗಿತ್ತು ಟೇಸ್ಟು, ಸೂಪರ್ ಆಗಿತ್ತು. ಅದು ಊರಿಂದ ತಂದಿದ್ದು ಬೀನ್ಸ್ ಅಲ್ಲ, ದಪ್ಪ ಬೀನ್ಸ್ ಅಲ್ಲಿ ಸಕ್ಕತ್ತಾಗಿತ್ತು.
ಹುರುಳಿಕಾಳು.
ನಮ್ಮ ಕಡೆ ಬೀನ್ಸ್ ಅಂತೀವಿ, ಇವ್ರು ಹುಳ್ಳಿಕಾಳು ಅಂತಾರೆ. ಸಾರಿ, ಹುಳ್ಳಿಕಾಯಿ, ಕರೆಕ್ಟಾ?
ಇವ್ರ ಕಡೆ ಹುರುಳಿಕಾಯಿ ಅಂತಾರೆ, ನಮ್ಮ ಕಡೆ ಚೆಟ್ಟು ಅಂತೀವಿ.
ಚಟ್ ಏ ಬೀನ್ಸ್ ಅಂತ.
ಬೀನ್ಸ್ ಅಂದ್ರೆ ಇಂಗ್ಲೀಷ್ ಅಲ್ಲಪ್ಪ.
ಓಕೆ, ಎಂತದ
ಅಂದ್ರೆ ನೀವು ಕೆಲವೊಬ್ರು ಇವಾಗ ಇದು ವಿಡಿಯೋನ ನೋಡಿ ಹೇಳ್ತಾ ಇರ್ತೀರಾ, ಇವ್ರೇನ್ ಉಲ್ಟಾ ಪಲ್ಟಾ ಮಾಡ್ತವ್ರೆ ಅಂತ. ಬಟ್ ನಾನು ಯಾವತ್ತೂ ಯಾವ ರೆಸಿಪಿನೂ ಕಾಪಿ ಮಾಡಲ್ಲ. I am sorry, ಬೇಜಾರು ಮಾಡ್ಕೋಬೇಡಿ.
ಏನೋ ಏನೇನೇನೇನೇನೋ ಹಾಕೋದು, ಸಕ್ಕತ್ತಾಗಿ ಬರೋದು ಮಾತ್ರ.
ಏನೇನೋ ಮಾಡ್ತೀನಿ. ಯಾಕಂದ್ರೆ ಲಾಸ್ಟ್ ಟೈಮ್ ಒಂದ್ಸಲಿ ನಮ್ಮಮ್ಮ ಊರಿಗೆ ಹೋಗಿದ್ದಾಗ ನಾನು ಹಿಂಗೆ ಕೇಳಿದ್ದೆ, ಅಮ್ಮ ಮಟನ್ ಮಾಡೋದು ಹೆಂಗೆ ಅಂತ. ಯಾಕಂದ್ರೆ ನನಗೆ ಗೊತ್ತಿರ್ಲಿಲ್ಲ ಅದು. ಇದಿದ್ ಹಾಕ್ಬೇಕಪ್ಪ, ಅದದ್ ಹಾಕ್ಬೇಕಪ್ಪ, ಹಿಂಗ್ ಹಿಂಗ್ ಮಾಡ್ಬೇಕಪ್ಪ ಅಂದ್ರು. ಸೇಮ್ ಮೆಥಡೇ ಮಾಡಿದೆ, ಬಟ್ ಉಲ್ಟಾ ಪಲ್ಟಾ ಮಾಡಾಕ್ಬಿಟ್ಟೆ. ಬಂದ್ ತಿಂತವ್ರೆ, ನಮ್ಮಮ್ಮನೇ ಅರ್ಧ ಕೆಜಿ ಖಾಲಿ ಮಾಡ್ಬಿಟ್ರು.
ಖಾಲಿ. ಅಯ್ಯೇ
ಸುಮ್ಮನೆ ಹೇಳ್ಬಾರ್ದು, ತಂದಿದ್ದಿದ್ದೆ 1 ಕೆಜಿ, ಅರ್ಧ ಕೆಜಿ ಇಲ್ಲ. ಸಖತ್ತಾಗೈತೆ, ಇನ್ ಸ್ವಲ್ಪ ಹಾಕು ಅಂತ.
ಉಪ್ಪಾಕ್ಲಾ?
ಇರಿ, ಈರುಳ್ಳಿ ಜಾಸ್ತಿ ಆಗೋಯ್ತು, ಹೋಗ್ಲಿ ಬಿಡು.
ನಾನು ಹೇಳ್ದೆ ಒಂದೇ ಸಾಕು, ನೀನು ಎರಡು.
ನೀನು ಉದ್ದುದ ಕಟ್ ಮಾಡ್ತಿದ್ಯಲ್ಲ, ಒಂದೇ ಸಾಕು ಅನ್ಬೇಕಾಗಿತ್ತು ನಾನು.
ನಾನು ಕೇಳಿದೆ ಒಂದೇ ಅಂತ ತಾನೇ ಕೇಳಿದೆ, ಇವ್ರಿಗೆ ಎರಡು ಪ್ಲೇಟ್ ಕೊಡು.
ಒಂದು ಮಗ್ನಲ್ಲಿ ಎಣ್ಣೆ, ಇನ್ನೊಂದರಲ್ಲಿ ಸಾಸಿವೆ.
ಏನೇನೋ ಆಡ್ಬೇಡ ನೀನು, ಹಾಡನ್ನೆಲ್ಲ ತಗೋ. ಪ್ಲೇಟ್ ಇಲ್ಲಿ. ಖಾರದ ಪುಡಿ ಬೇಕಾ?
ಎಸ್,
ಅಲ್ಲ, ಮೇಲ್ ತೆಗ್ದಿಲ್ಲ, ಈಚೆ ಐತೆ
ಏ ಚಿಕನ್ ಮಸಾಲ ಪ್ಯಾಕೆಟ್ ಅಲ್ಲಿ ಎತ್ಕೊಂಬ.
ಇನ್ನು. ಅಲ್ಲ, ಖಾರದ ಪುಡಿ ಮೇಲೆ ಐತೆ, ತೆಗಿಲ್ಲ.
ಬಳ ಬಳ
ಪ್ಲಾಸ್ಟಿಕ್ ಮೇಲೆ ಇಡಬೇಡ ಮರ. ಖಾರದ ಪುಡಿ ಸಾಕಾ ಬೇಕಾ?
ಖಾರ ಪುಡಿ ಇನ್ನೂ ಹಾಕೇ ಇಲ್ಲ.
ಸಾಕಿಲ್ಲ ಸಾಂಬಾರ್. ಆ ಮೇಲ್ಗಡೆ ಐತಿ, ತೆಗಿಲ್ಲ.
ತೆಗಿ. Smell starting.
ಯಾವ ಸಾಂಗ್ ರೆಡಿ ಇದು?
Okay, done. ಖಾರ ಪುಡಿ ಪ್ಲೀಸ್. ವೇರ್ ಖಾರ ಪುಡಿ, ವೇರ್ ಖಾರ ಪುಡಿ?
ಮೇಲೆ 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 ಅಲ್ಲಿ ಕವರ್ ಐತೆ ಗೊತ್ತಾ ಅದು.
ಏ ತಪ್ಪು ಹಾಫ್ ಮಾಡ್ಕೊಂಡು ಒಣೆ ಒಣೆ ಒಣೆ. ಹ್ಞೂ ಮೇಡಮ್.
ನೋಡಿ, ನಮ್ಮ ಅತ್ತೆ ಮಾಡಿರೋ, ಅಂದರೆ ನಮ್ಮ ಆಯಿ ಮಾಡಿರೋ ರೆಸಿಪಿ ಅದು. ಅವರೇ ಹೋಮ್ ಮೇಡ್ ನಮ್ಮದು. ಖಾರದ ಪುಡಿ, ಸಾಂಬಾರು ಪುಡಿ ನಾವು ಇದೇ ಯೂಸ್ ಮಾಡೋದು. ಮಸ್ತ್ ಇದೆ ಮಾತ್ರ. ಒಂದು ಸ್ಪೂನ್ ಹಾಕಿದ್ರೇ ಹೆವಿ ಖಾರ.
ಹಿಂಗೆ ಹಾಕ್ಬಿಡ್ಲ?
ಹಂಗಲ್ಲ ಹಂಗಲ್ಲ, ಅದಕ್ಕೊಂದು ಸೌಟ್ ತಗೋಬೇಕು ಹೇಳು.
My mother hand made ಖಾರ ಪುಡಿ.
ಹ್ಯಾಂಡ್ ಮೇಡ್ ಅಲ್ಲ, ಹೋಮ್ ಮೇಡ್ ಅದು. ಇನ್ನೊಂದ್ಸತಿ ವ್ಲಾಗ್ ಇದ್ರದ್ದು ಒಂದ್ಸತಿ ಮಾಡಬೇಕು, ಹಿಂಗೆ ಮಾಡ್ತಾರೆ ಅಂತ ಮಾಯಿ.
ಅವ್ರು
ಮಾಡ್ತಾರೆ, ಇದು ಖಾಲಿ ಆದ್ಮೇಲೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಮಾಡೋದು ಅಂದ್ರೆ ಅವ್ರ ಮೆಣಸನ್
ಅಲ್ಲ, ಸ್ಪೂನ್ ಅದ್ರೊಳಗೆ ಐತೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಗೊತ್ತಿಲ್ದೇನೆ ಹಂಗೆ ಮಾಡಿದ್ಯಾ?
ಏನು ಮಾಡೋಕ್ಕಾಗಲ್ಲ.
ಬಂತ ಅಟ್ಲೀಸ್ಟು.
ಸ್ಪೂನ್ ಮಣ್ಣು ಮಾಡ್ಬಿಟ್ಟಿದೀನಿ, ಸಾರಿ, ಖಾರ ಪುಡಿ ಮಾಡ್ಬಿಟ್ಟಿದೀನಿ. ಇದು ಖಾರ ಪುಡಿ ಇದೆ ಜಾಸ್ತಿ ಇದಕ್ಕೆಲ್ಲ.
ಖಾರದ ಪುಡಿ, ಸಾಂಬಾರ್ ಪುಡಿ 2 in 1 ಥರ ಇದು ನಮಗೆ.
ಇದ್ರ ಮೇಲೆ ಹಾಕಿದ್ರೆ ಎಲ್ಲರೂ ಸೆಟ್ಲೆ.
ಒಂದು ಸ್ಪೂನೇ ಓವರ್ ಅದು.
ಖಾರ ಇದ್ದೇ ಇರುತ್ತೆ, ಯಾಕಂದ್ರೆ ನಾನು ಖಾರ ತಿನ್ನೋದು ಜಾಸ್ತಿ. ಸಾರಿ,
ಇಲ್ಲ ಇಲ್ಲ,
ನಿಧಾನಕ್ಕೆ ಮಾಡಕ್ ಬರಲ್ವಾ?
ಮಿಕ್ಸ್. ಅದಕ್ಕೆ ದೊಡ್ಡ ಪಾತ್ರೆ ಆದ್ರೆ ಚೆನ್ನಾಗಿರುತ್ತೆ ತಿರ್ಗ್ಸಕ್ಕೆ ಅಂತ ಹೇಳಿದೆ.
ಚೆನ್ನಾಗಿರುತ್ತೆ. ಅರ್ಧ ಕೆಜಿಗೆ ತುಂಬಾ ಓವರ್ ಆಗ್ಬಿಡುತ್ತೆ ದೊಡ್ಡ ಪಾತ್ರೆ. ಅಂದ್ರೆ ಕರೆಗರೆಗಳಂತ ಇರುತ್ತೆ ಗೊತ್ತಾ, ಅಂಟು ಬಿಡುತ್ತೆ.
ಡೈ ಸಾಂಗ್ ಆಡು, ಸುಮ್ಮನೆ ಅಡ್ಗೆ ಮಾಡಬಾರ್ದು.
ಓಕೆ. ಕೋಳಿ ಕೋಳಿ ನಾಟೆ ಕೋಳಿ ಹೊಟ್ಟೆಗೆ ಟಂಡಡಂಡ.
ನೀನ್ ಬರೀ ಹಿಂಗೇನೆ ಹಿಂಗೇನೆ, ಏನ್ ಗೊತ್ತಾ, ಎಲ್ಲಾ ಸಾಂಗ್ ಹಾಳು ಮಾಡೋದು, ಏನೋ ಒಂದು ಗಬ್ಬೆ ಬಿಡ್ಸೋದು.
ಏ ಸಾರಿ, ರಾಂಗ್ ಆಗಿ ಆಡ್ಬಿಟ್ಟೆ, ಇವಾಗ ಆಡ್ತೀನಿ ಕೇಳಿಸ್ಕೊಳ್ಳಿ. ಕೋಳಿ ಕೋಳಿ ಬಾಯ್ಲರ್ ಕೋಳಿ ಹೊಟ್ಟೆಗೆ ಟಾಣಡಣ, ಮಸಾಲಪ್ಪು ಸ್ವಲ್ಪ ಕಮ್ಮಿ ಇದೆ ಟೇಸ್ಟಿಗೆ. ಸಾರಿ, ಟೆಕ್ನಿಕಲ್ ಇಶ್ಯೂ. ಆ ಪಾತ್ರೆ ನಿಲ್ಲು,
ಯಾವ ಪಾತ್ರೆ
ದೊಡ್ಡ ಪಾತ್ರೆ, ನೀನು ಅವಾಗಲೇ ಫಸ್ಟ್ ಮಾಡು ಅಂದಲ್ಲ ಅದು.
ಕೇಳದ ಹೆಂಡತಿ ಮತ್ತು ಅವಾಗ ಅವಾಗ ಒಂಚೂರಾದ್ರೂ ಕೇಳಬೇಕು ಅಂತ ನಾನು ಈ ಪಾತ್ರೆ ತಗೊಂತ ಮುಂಚೆನೇ ಹೇಳಿದೆ.
ಎಸ್,
ಈಗ ಮೂರನೇ ಸತಿ ಚೇಂಜ್ ಮಾಡ್ತಾ ಇರೋದು.
ಅಡುಗೆ ಮಾಡಕ್ ಬರುತ್ತೆ, ಬಟ್ ಪಾತ್ರೆ ಬಗ್ಗೆ ಐಡಿಯಾ ಇಲ್ಲ, ಸಾರಿ.
ನೀನ್ ಚಿಕ್ಕದ್ ಮಾಡ್ತೀಯೋ ದೊಡ್ಡದ್ ಮಾಡ್ತೀಯೋ ಅದಲ್ಲ ಇಂಪಾರ್ಟೆಂಟ್. ಲೈಕ್ ಅದು ಐಟಮ್ ನಿನ್ಗೆ ಅಡುಗೆ ಮಾಡಕ್ ಫ್ರೀ ಇರ್ಬೇಕು ಹ್ಯಾಂಡ್ಸ್.
ಅದು ಸಿಂಪಲ್ ಆಗಿ ಹೇಳ್ತೀನಿ ಫ್ರೆಂಡ್ಸ್, ಅದ್ರಲ್ಲಿ ತಿರ್ಸ್ಬೇಕಾದ್ರೆ ಬರೀ ಈರುಳ್ಳಿನೇ ಸಿಗ್ತೈತೆ. ಎರಡು ಈರುಳ್ಳಿ ಹಾಕಿರೋದು.
ನಾನು ಹೇಳ್ದೆ, ನನ್ನ ದಡಿ ಒಂದೇ ಈರುಳ್ಳಿಗೆ, ನೀನ್ ತಾನೇ ಎರಡು, ನೀನ್ ಎರಡು ಹೇಳಿದ್ದು ಈರುಳ್ಳಿ.
ನೀವೇ ಹೇಳಿ, ನೀವೇ ಹೇಳಿ, ಒಬ್ರು ಅಡುಗೆ ಮಾಡೋರಿಗೆ ಎಷ್ಟು ಈರುಳ್ಳಿ ಬೇಕು ಅಂತ ಗೊತ್ತಾಗಲ್ವಾ? ಓಕೆ ಬಿಡು ವೈಫ್, ನಾನು ಮಾಡ್ಕೊಡ್ತೀನಿ, we are you tension.
ಕಿಲ್ಲಾಕ್ತೀನಿ ನಾನು.
ಫ್ರೆಂಡ್ಸ್, ನಾವು ಅವ್ರ ಥರ ಇವ್ರ ಥರ ಬನ್ನಿ ಊಟ ಮಾಡೋಣ ಅಂತ ಹೇಳಲ್ಲ, ಆದ್ರೂ ಬನ್ನಿ ಊಟ ಮಾಡೋಣ
ಹೀಗೆ
ಅಷ್ಟೇ. ಬಟ್ ಟ್ರೋಲರ್ಸ್ ಮತ್ತು ಸತ್ತೋರು ನಾನು ದೊಡ್ಡ ಫ್ಯಾನ್. ಏನೇ ಹೇಳಪ್ಪ, ಸೀರಿಯಸ್ ಆಗಿ
ಹೇಗೆ ಬೆಳೆಸ್ತಾರೆ ಎಲ್ಲಾನು ಅಂತನಾ?
ಬೆಳೆಸ್ತಾರೆ. ಆಮೇಲೆ ಕೆಲವೊಬ್ರನ್ನ ಎಲ್ಲೆಲ್ಲೋ ಇರೋ ಪ್ರತಿಭೆಗಳನ್ನ ಅವರೇ ಹುಡುಕ್ತಾರೆ. ಆದ್ರೆ ಒಂದು ವಿಡಿಯೋನ ಹಿಡಿದು ಕಂಟೆಂಟ್ ಹಾಕಿ ಇವಾಗ ಒಂದು ಡೈಲಾಗ್ ಹಾಕ್ತಾರೆ ಅಂದ್ರೆ ಅದಕ್ಕೆ ಒಂದು ಪಿಕ್ಚರ್ದು ಡೈಲಾಗ್ನ ಒಂದು 3 ಸೆಕೆಂಡ್ಸ್ಗೆ ಅಂತ ಬಿಡ್ತಾರೆ, ನೋಡಿದ್ಯಾ? 3 ಸೆಕೆಂಡ್ಸ್ ಪಿಕ್ಚರ್ ಡೈಲಾಗ್ಗಳನ್ನ ಮಧ್ಯದಲ್ಲಿ ಮಧ್ಯದಲ್ಲಿ ಆಡ್ ಮಾಡ್ತಾ ಇರ್ತಾರೆ. ಆ ವಿಡಿಯೋಗಳನ್ನ ಎಲ್ಲಿಂದ ಹುಡುಕ್ತಾರೆ ಅಂತ ಮಾತ್ರ ಗೊತ್ತಿಲ್ಲ. ಯೂಟ್ಯೂಬ್ ಅಂತ ನಮಗೂ ಗೊತ್ತು, ಬಟ್ ಅದನ್ನ ಆ ಮೈಂಡ್ ಸೆಟ್ ಐತೆ ನೋಡು, ಕ್ರಿಯೇಟಿವಿಟಿ ಮೈಂಡ್ ಸೆಟ್, hats off.
Experience ಎಲ್ಲ.
ನಾನು ಇನ್ಸ್ಟಾಗ್ರಾಮ್ ಆಗಲಿ, ನಾನು ಯೂಟ್ಯೂಬಲ್ಲಾಗಲಿ ಅರ್ಧಕ್ಕರ್ಧ ಮಿನಿಮಮ್ ಅಂದ್ರೆ ಟ್ರೋಲ್ ಅಕೌಂಟ್ಸೇ ಇರುತ್ತೆ ಫಾಲೋಯಿಂಗಲ್ಲಿ. ನಾನು ಫಾಲೋಯಿಂಗಲ್ಲಿ, ಫಾಲೋವರ್ಸ್ ಲಿಸ್ಟಲ್ಲ ನಾನು ಫಾಲೋ ಮಾಡ್ತಾ ಇರೋದು. ಒಂದು ಚೊಂಬಲಿ ನೀರು, ಇನ್ನೊಂದು ಚೊಂಬಲಿ
ನಮ್ದೊಂಥರ ಚಿಕ್ಕ ಅಡುಗೆ ಮನೆ, ಚಿಕ್ಕದು ಎಲ್ಲ ಚಿಕ್ಕ ಚಿಕ್ಕದು, ಯಾಕಂದ್ರೆ ನಾವಿರೋದು ಮೂರೇ ಜನ. ಅದಕ್ಕೆ
ಅಲ್ಲಿ ಸಿಂಗಲ್ BHK.
ಎಲ್ಲ
ಇದಕ್ಕಿಂತ ಮುಂಚೆ ಇದ್ದಿದ್ದ ಮನೆ ನೋಡ್ಬಿಟ್ರೆ ಇನ್ನೂ ಚಿಕ್ಕದು ಅಂದ್ಬಿಡ್ತೀರ ಇವಾಗ.
ತುಂಬಾ ದೊಡ್ಡದು ಅಂತಾರೆ.
ಹಾಂ, ತುಂಬ ದೊಡ್ಡದು.
ಆಲ್ಮೋಸ್ಟ್ ಎಷ್ಟು ವರ್ಷ ಇದ್ದಿದ್ದು ದೊಡ್ಡ 10 ಇಯರ್ಸ್ ಅಲ್ಲ ಮನೇಲಿ.
10 ಇಯರ್ಸ್ ಆ ಮನೇಲೇ ಇದ್ದಿದ್ದು, ಆಲ್ಮೋಸ್ಟ್ 10 ಇಯರ್ಸ್ ಇದ್ದಿದ್ದು. ಓನ್ಲಿ ಹಾಲ್, not room, ಬರೀ ಹಾಲ್ ಇರೋ ಮನೆ.
ಹಾ, ಹಾಲು, ಅಡುಗೆ ಮನೆ, ಬೆಸ್ಟ್ ಮನೆ, ಬಟ್ ಅದು ಎಲ್ಲ ಅಟ್ಯಾಚ್ ತರ ಏನೂ ಇಲ್ಲ.
ವಾಶ್ರೂಮ್ ಹೊರಗಡೆನೆ, ವಟಾರದಲ್ಲೇ.
ಮೂರ್ ಮನೆಗೆ ಒಂದೇ.
ಬಟ್ ಮದುವೆ ಆದ್ಮೇಲೆ ಅಲ್ಲಿ ಇದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾವೇ ಖಾಲಿ ಮಾಡ್ಕೊಂಡ್ ಬಂದ್ಬಿಟ್ವಿ. ಸ್ವಲ್ಪ ಕುದಿಯಕ್ಕೆ ಬಿಟ್ಬಿಡು.
ಕ್ಲೋಸ್ ಮಾಡೋದು ಮುಚ್ಚಲ
ಚೆನ್ನಾಗಿ ಬೆಂದ್ಮೇಲೆ ಕರಿಬೇವು ಕೊಡು. ನಾನು ಎಣ್ಣೆಗೆ ಹಾಕ್ಬೇಕಾಗಿತ್ತು, ಬಿಡುವಲ್ಲಿ.
ಬೇಡ, ಒಣಗಿದೆ ಅದು ಕೊಬ್ಬರಿ ಎಣ್ಣೆಗೆ, ಕರಿಬೇವು ಕೊಬ್ಬರಿ ಎಣ್ಣೆಗೆ.
ಹೌದಾ? ಪ್ಲೇಟ್ ಇಟ್ಟು ಸ್ಪೂನ್ ಇಡಕ್ಕ. ಓಕೆ ಫ್ರೆಂಡ್ಸ್, 5 ಮಿನಿಟ್ಸ್ ಬೇಯಕ್ಕೆ ಬಿಟ್ಬಿಡೋಣ.
ಅಷ್ಟೊತ್ತಿಗೆ ಅನ್ನ ಆಗುತ್ತೆ.
ಅಂದ್ರೆ ಒಂದು ಪ್ರಕಾರ ತುಂಬಾ ಓವರ್ ಆಗೋಯ್ತಲ್ಲ ಇದೆಲ್ಲ. ಬಟ್ ಮೇಡಮ್ ಅವ್ರಿಗೆ ಅಡುಗೆ ಮಾಡಕ್ ಬರಲ್ಲ ಅಂತ ಈ ವಿಡಿಯೋ ಮಾಡ್ತಾ ಇರೋದು, ನನ್ಗೆ ಅಡುಗೆ ಮಾಡಕ್ ಬರುತ್ತೆ ಅಂತಲ್ಲ.
ಈಗ ಕಾಲು ಹಿಡ್ದ ಆಡ್ಕೊಂಡು ಅಂತ ನಂಗೆ ಗೊತ್ತಾಗಿಲ್ಲ.
ಎರಡಕ್ಕೂ ಒಂದೇ ಅರ್ಥ ಅನ್ನೋದು ಮೇಡಮ್ ಅವ್ರಿಗೆ ಗೊತ್ತಿಲ್ಲ. ಕಾಲು ಎಳೆಯೋದು ಆಡ್ಕೊಳ್ಳೋದು ಎರಡು ಒಂದೇ ಅರ್ಥ ಅನ್ನೋದು ಮೇಡಮ್ ಅವ್ರಿಗೆ ಗೊತ್ತಿಲ್ಲ.
ಮತ್ತೆ ಹಂಗೆ ನಂಗೆ ಏನು ಮಾಡಿದೆ, ಕಾಲು ಹಿಡ್ದ.
ಒಂದು ನಿಮಿಷ ಮುಚ್ಚ ತೆಗಿ, ಮರ್ತ್ಬಿಟ್ಟೆ ನಾನು.
ಏಕೆ?
ಮಸಾಲ ಫುಲ್ ಹಾಕ್ಬಿಡ್ತೀನಿ.
ಧನಿಯಾ ಪೌಡರು, ಧನಿಯಾ ಪೌಡರ್ ಹಾಕಲ್ವಾ?
ಜಾಸ್ತಿ ಚಿಕನ್ ಬೇಯ್ತಾ ಇದೆ.
ಓಕೆ, ಇದು 5 ಮಿನಿಟ್ಸ್ ಏನಾಗಬೇಕು?
ಒಂದು 10 ಮಿನಿಟ್ಸ್ ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ಲಾಸ್ಟಲ್ಲಿ ಅಮ್ಮ ಕೈಯಾರೆ ಮಾಡಿರೋ ಮಸಾಲ, ಅಮ್ಮ ಕೈಯಾರೆ ಮಾಡಿರೋ ಮಸಾಲಾನ ಒಂದು ಟ್ರಿಪ್ ಹಾಕ್ಬಿಟ್ರೆ ಕಂಪ್ಲೀಟ್.
ಓಕೆ,
ನಮ್ಮಮ್ಮ ಮಾಡೋ ಮಸಾಲ ಅದಕ್ಕೆ ಏನೇನು ಹಾಕ್ತಾರೆ ಅಂತ ಮೊನ್ನೆ ಕೇಳಿದೆ. ಅದೆಲ್ಲ ನಿಮ್ಗೆ ಯಾಕೆ, ನಿಮ್ಗೆ ಎಷ್ಟಾಯ್ತು ಅಷ್ಟು ಕೆಲಸ ಮಾಡು ಅಂದರು. ಆಯ್ತಮ್ಮ ಡನ್ ಅಂತ ಅಂದ್ಬಿಟ್ಟು ನನ್ನ ಪಾಡಿ ನಾನು ಬಂದ್ಬಿಟ್ಟೆ.
ಎಸ್, ಅನ್ನ ರೆಡಿ. ಆಮೇಲೆ ಇನ್ನೇನು ರೆಡಿ?
ಚಿಕನ್
Chicken ready.
ಅನ್ನ ರೆಡಿ ಮತ್ತು ಚಿಕನ್ನು ರೆಡಿ.
ಎಸ್,
ಘಮ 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 ಅಂತ ಐತೆ. ಉಪ್ಪು ಕರೆಕ್ಟಾಗಿ ಐತಂದ ನೋಡು. ಅವಲ್ಲೇ ಉಪ್ಪು ಕರೆಕ್ಟಾಗಿ ಬರಬಾರ್ದು ಅಂದಲ್ಲ, ನೋಡೋಣ ಕರೆಕ್ಟಾಗಿ ಬಂದೈತಾ ಇಲ್ವಾ ಅಂತ.
ಇರು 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 ಇರು. ಏ ಬರೀ ಕಾಲೇ ಸಿಗ್ತಿದೆ. ಇದು ಫಸ್ಟ್ ನಿಂಗೆ ಟೇಸ್ಟು. ಚೂರು ಗ್ರೇವಿ ಗ್ರೇವಿ ಥರ ಇಲ್ಲ, ಒಂದು ಸ್ವಲ್ಪ ಸಾಂಬಾರು ಥರ ಇದೆ, ಚೆನ್ನಾಗಿದೆ. ಸ್ಪೆಷಲ್ ಏನಂದರೆ ಕಾಯಿ ಹಾಕಿರೋದು. ನಿಮಗೆ
ಟೇಸ್ಟ್ ನೋಡೋದನ್ನು ತೊಗೊಂಡು ಸಾಂಬಾರು ಸ್ವಲ್ಪ ಕೈಗೆ ಹಾಕೊಂಡು ಟೇಸ್ಟ್ ನೋಡು.
ಯಾವುದು ಫಸ್ಟ್? ಇರು, ನಾನು ಹಾಕ್ಕೊತೀನಿ. ಇರು, ಅಮ್ಮ ನಾನು ಹಾಕೊಂತೀನಿ ತಡಿ.
ಸ್ವಲ್ಪ ಊಟ ಮಿಕ್ಸು.
ಏಕೆ
ಅಮ್ಮ ಬಂದಾಗ ತಿನ್ರಿ ಸ್ವಲ್ಪ.
ಮಮ್ಮಿ ಬೆಳಗ್ಗೆ ಬರುತ್ತಲ್ವಾ?
ಬೆಳಿಗ್ಗೆ ಅಂದರೆ 2 ಗಂಟೆ ಮಧ್ಯರಾತ್ರಿ.
ಹೌದಾ?
ಹಾಂ,
ಅನ್ನ ಅದಕ್ಕೆ ನಾನು ಇದನ್ನ ಮಾಡಿದ್ದೀನಿ. ಓಕೆ, ಕ್ಯಾಮ್ರಾ ಕರೆಕ್ಟಾಗಿ ತೋರಿಸು. ಬಿಸಿ ಸುಟ್ಕೊಂಡೆ, ಬಿಸಿ ಬಿಸಿ.
ಹೆಂಗಿದೆ?
ಪರ್ಫೆಕ್ಟ್, ಸಕ್ಕತ್ತಾಗಿದೆ. ನೈಸ್. ನೀನು ಟೇಸ್ಟ್ ಮಾಡು ಮಾಮ.
ನಾನು ಮಾಡಿ ಇಷ್ಟೊಂದು ಚೆನ್ನಾಗಿ ಬಂದೈತಾ?
ಸಕ್ಕತ್ತಾಗಲ್ಲ? ನೈಸ್. ಓಕೆ, ಎಲ್ರಿಗೂ ಬಾಯ್. ಹೆಂಗಿತ್ತು ಟೇಸ್ಟ್ ಅಂದರೆ ಸಕ್ಕತ್ತಾಗಿದೆ, ಸೂಪರ್ ಆಗಿದೆ. ಕಾಯಿ ಹಾಕಿರೋದಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ ಟೇಸ್ಟು, ನಮ್ಗೆ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ ವೆಯ್ಟ್ ಮಾಡ್ತೀರಿ. And don't forget to
like, comment and subscribe.
share,
Bell icon ಒತ್ತೋದನ್ನ ಮಾತ್ರ ಮರಿಬೇಡಿ.
ಮಾತ್ರ ನೋಟಿಫಿಕೇಶನ್ ಫಸ್ಟ್ ಬರುತ್ತೆ ಅದಕ್ಕೇನೆ. ಓಕೆ, ಚೆನ್ನಾಗಿ ತಿನ್ರಿ, ಚೆನ್ನಾಗಿರಿ. ಎಲ್ರಿಗೂ ಬಾಯ್. Next vlog.
Bye.